ಕನ್ನಡ ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಆಘಾತಗಳು, ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಈಗ ಮತ್ತೊಬ್ಬ ಪ್ರಖ್ಯಾತ ನಟ ಅಂದರೆ ವಿಷ್ಣುವರ್ಧನ್ ಜೊತೆ ಬಾಲ ಕಲಾವಿದನಾಗಿ ಅಭಿನಯಿಸಿದಂಥ ಮತ್ತೊಬ್ಬ ಪ್ರಖ್ಯಾತ ನಟ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಆಗ ನಿಜಕ್ಕೂ ಆಗಿರೋದೇನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ ಮತ್ತು ವಿಷ್ಣುವರ್ಧನ್ ಜೊತೆ ಬಾಲಪ್ಪ ನಟನಾಗಿ ಅವರ ಮಗನ ಪಾತ್ರದಲ್ಲಿ ಅಭಿನಯಿಸಿದಂಥ ನಿತಿನ್ ಗೋಪಿ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಇದೊಂದು ದೊಡ್ಡ ಮಟ್ಟಿನ ಆಘಾತ. ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟ ಇದೇ ರೀತಿ ಈ ರೀತಿ ವಿಧಿವಶರಾಗಿರೋದು ಆಘಾತಕಾರಿಯಾದ ಸುದ್ದಿ. ಹೃದಯಾಘಾತಕ್ಕೆ ಒಳಗಾಗಿ ಈಗ ಸಾಕಷ್ಟು ಜನ ಸಾವನ್ನಪ್ಪುತ್ತಿದ್ದಾರೆ. ಇದೇ ಸಾಲಿನಲ್ಲಿ ನಿತಿನ್ ಗೋಪಿ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಒಳ್ಳೆಯ ಹೆಸರು ಮಾಡಿದಂಥ ಹಾಗೂ ಅದ್ಭುತವಾದಂಥ ಹೆಸರು ಕೂಡ ಮಾಡಿದಂಥ ದೊಡ್ಡ ನಟ ಅಂತಲೇ ಹೇಳ್ಬೋದು ಇವರನ್ನು. ಇಂಥ ದೊಡ್ಡ ನಟ ಇದೀಗ ಕೊನೆ ಸೆಳೆದಿದ್ದಾರೆ. ಇಡೀ ಚಿತ್ರರಂಗವೂ ಕೂಡ ಕಂಬನಿ ಮಿಡಿದಿದೆ. ಇನ್ನು ವಿಷ್ಣುವರ್ಧನ್ ಅವರು ಕೂಡ ಈ ವಿಚಾರ ತಿಳಿದು ಅವರ ಕುಟುಂಬಸ್ಥರು ಕೂಡ, ವಿಷ್ಣುವರ್ಧನ್ ಕುಟುಂಬಸ್ಥರು ಕೂಡ ಕಂಬನಿ ಮಿಡಿದಿದ್ದಾರೆ. ಇನ್ನು ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಅವರು ಗಳಿಸಿದರು. ಇಂಥ ಅದ್ಭುತವಾದ ಕಲಾವಿದ ಈ ರೀತಿ ಕೊನೆ ಸೆಳೆದಿರೋದು ಆಘಾತಕಾರಿಯಾದ ಸುದ್ದಿ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.